ಕಟ್ಟಡ ನಿರ್ಮಾಣ. ಕೇಳಿಸ್ತಾ? 448 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಟ್ಟಡ ನಿರ್ಮಾಣ. ಮಹಿಳಾ ಪದವಿ ಪೂರ್ವ ಕಾಲೇಜು ಮುಸ್ಲಿಮರಿಗೆ ವಕ್ಫ್ ಬೋರ್ಡ್ ಅಡಿಯ ಸಂಸ್ಥೆಗಳ ಅಡಿಯಲ್ಲಿ ಸರ್ಕಾರ ಕಟ್ಟಿಸ್ಕೊಡೋದಲ್ಲ, ವಕ್ಫ್ ಬೋರ್ಡ್ಗೆ ಇವರು ದುಡ್ಡು ಕೊಡೋದು, ಅವರು ಅದನ್ನು ಕಟ್ಟಿಸ್ಕೊಡೋದು ಮುಸಲ್ಮಾನ್ ಹುಡುಗಿಯರಿಗೆ. ಎಲ್ಲಿ ಹೋಗ್ತಾ ಇದೆ ರೀ ನಮ್ಮ ದೇಶ? ರಾಜ್ಯ ಅಂತೂ ಸಿದ್ದರಾಮಯ್ಯನವ್ರ ಕೈ ಸಿಕ್ಕಾಕೊಂಡು ಹೆಂಗೆ ಕುಲ್ಗೆಟ್ಟು ಹೋಗ್ತಾ ಇದೆ ಅನ್ನೋದಕ್ಕೆ ಇದು ಜ್ವಲಂತ ಉದಾಹರಣೆ. ನಿನ್ನೆ ಮೊನ್ನೆ ನಾಗಮಂಗಲ, ನಿನ್ನೆ ಮೊನ್ನೆ ಮಂಗಳೂರು, ಮೊನ್ನೆ ಮೊನ್ನೆ ಬಂಟ್ವಾಳ, ಮೊನ್ನೆ ಮೊನ್ನೆ ಕೊಪ್ಪಳ, ಗಣೇಶ ಹಬ್ಬ ಮಾಡೋದಕ್ಕೂ ನೆಮ್ಮದಿ ಆಗ್ಬಿಡದೆ ಇರುವಂತ ಕಾಲ ಈಗಲೇ ಬಂದಿದ್ರು. ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಉರ್ದು ಕಾಲೇಜುಗಳು ಕಟ್ಟುವ ಆತರ, ಅದಕ್ಕಾಗಿ 448 ಕೋಟಿ ರೂಪಾಯಿ ಎತ್ತಿಟ್ಟು ಅದು ಇವರೆಲ್ಲ ಉರ್ದು ಮೂಲ ವಕ್ಫ್ ಬೋರ್ಡ್ಗೆ ಕೊಡುವಂಥದ್ದು, ಅವರುಗಳ ಸಂಸ್ಥೆಗಳಡಿಯಲ್ಲೇ ಕಟ್ಟುವಂಥದ್ದು. ಸ್ವಾಮಿ ಎಲ್ಲಿದ್ದೀರಾ? ವಾಟಾಳ್ ನಾಗರಾಜ್ ಎಲ್ಲಪ್ಪ, ಸಾರಾ ಗೋವಿಂದು, ಇನ್ನೂ ಎಷ್ಟೆಷ್ಟು ಕನ್ನಡ ಪರ ಸಂಘಟನೆಗಳು ಅಲ್ವಾ? ತಾವೆಲ್ಲ ಮಾತಾಡ್ಬೋದಲ್ವಾ? ನೀವು ಹೋರಾಟ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ನಾಲ್ಕು ನಾಲ್ಕು ಮೆಸೇಜ್ ಇದನ್ನಾದ್ರೂ ಕೊಡ್ಬೋದಲ್ವಾ? ಪ್ರತಿಧ್ವನಿ ಬರ್ಬೇಕಲ್ವಾ? ಅಂದ್ರೆ ನಮ್ಮ ಸರ್ಕಾರಕ್ಕೆ ನಾವು ಕಟ್ಟುತ್ತಾ ಇರೋ ತೆರಿಗೆ ಇಸ್ಲಾಮೀಕರಣಕ್ಕೆ, ಕರ್ನಾಟಕ ಮತ್ತೊಂದು ಪಾಕಿಸ್ತಾನ ಮಾಡೋದಕ್ಕೆ, ಕರ್ನಾಟಕದಲ್ಲೇ ಉರ್ದುನ ಬೆಳೆಸೋದಕ್ಕೆ ಕಾಂಗ್ರೆಸ್ ಸರ್ಕಾರ ಎಂತೆಂತ ನಿಕೃಷ್ಟ ಕೆಲಸ ಮಾಡ್ತಾ ಇದೆ ಅನ್ನೋದಕ್ಕೆ ಇದು ಜ್ವಲಂತ ಉದಾಹರಣೆ ಅಲ್ವಾ? ಯಾವುದಾದ್ರೂ ಒಬ್ಬ ಕನ್ನಡ ಪರ ಹೋರಾಟ ಮಾಡ್ತಾ ಇರೋ ನಾಯಕರು ಮಾತಾಡ್ಲಿ ನೋಡೋಣ. ಮಾತಾಡಲ್ರಿ. ಯಾವನಾರು ತಮಿಳವನು ತಮಿಳಲ್ಲಿ ಮಾತಾಡ್ಲಿ, ಏ ಅಂತ ನಿಗ್ರಸ್ಕೊಂಡು ಹೋಯ್ತಾರೆ. ಯಾವನಾರು ತೆಲುಗವನು ತೆಲುಗಲ್ಲಿ ಏನೋ ಅಂಗಡಿ ಮಡಗಿರ್ಲಿ, ಏ ನಮ್ಮಟ್ಟೆ ಮರಡಿಗೆ ಬಂದಿದ್ದೀರಾ ಅಂತಾರೆ. ಯಾವನಾರು ಮಲಯಾಳಿಯಲ್ಲಿ ಅವನು ಅಲ್ಲೂ ಇಲ್ಲ ಹೋಟ್ಲು ಪಿಡ್ಲು ಮಡಗಿದ್ರೆ ಕಲ್ಲು ಹೊಡಿಯಕ್ ಹೋಯ್ತಾರೆ. ಎಂತ ನಮ್ಮ ಎಣಿಸ್ಕೊಂಡ್ರೆ ಅಸಹ್ಯ ಅನ್ಸುತ್ತೆ ರೀ. ಹಿಂದಿ ದಿವಸ ಮಾಡಿದ್ರೆ ಇವರಿಗೆ ಹೊಟ್ಟೆ ಉರಿಯುತ್ತೆ. ದೇಶನ ಒಂದು ಮಾಡಬೇಕಾದ್ರೆ, ಭಾರತದ ಸಂಪೂರ್ಣ ಭಾಗ ಒಂದಾಗಬೇಕಾದ್ರೆ ಹಿಂದಿಯೇ ಮೂಲ ಭಾಷೆ, ಆಂಗ್ಲ ಭಾಷೆಯನ್ನ ತೊಲಗಿಸಿ ಹಿಂದಿಯನ್ನು ಮುಂದೆ ತರೋ ಪ್ರಯತ್ನ ಮಾಡಿದ್ರೆ ಅದು ತಪ್ಪು. ಆದ್ರೆ ಕರ್ನಾಟಕದ ಗಲ್ಲಿ ಗಲ್ಲಿಗಳಲ್ಲಿ ಉರ್ದು, ಮುಸಲ್ಮಾನರಿಗಾಗಿ ಪ್ರತ್ಯೇಕ ಶಾಲೆ, ಮುಸಲ್ಮಾನರಿಗಾಗಿ ಓದಕ್ಕೆ, ಉರ್ದು ಕಲಿಯಕ್ಕೆ, ಕುರಾನ್ ಕಲಿಯಕ್ಕೆ ಮದ್ರಾಸಗಳು, ಅದಕ್ಕೆ ಕಾಜಿಗಳು, ಅದಕ್ಕೆ ಮುಲ್ಲಾಗಳು, ಅವ್ರ ಪೇಮೆಂಟು, ಅವ್ರಿಗಿರೋ ಜಾಗ ಎಲ್ಲಾ ಸರ್ಕಾರದ್ದೇ ರೀ, ನಮ್ದೇ ರೀ ದುಡ್ಡು, ಯಾರು ಮಾತಾಡಂಗಿಲ್ಲ. ಇದು ಜಾತ್ಯತೀತತೆ. ಯಾವ ಮಟ್ಟಕ್ಕೆ ಬಂದ್ವೇ ರೀ ನಾವು ಹಿಂದೂಗಳು? ಬಿಟ್ಟಿ ಭಾಗ್ಯ.
ಎರಡು ಕಾಸು ಸಿಗ್ತದೆ ಅಂದ ತಕ್ಷಣ, ಯಾವುದೋ ನನ್ನ ಜಾತಿಯವ್ ನಿಂತವನೇ ಅಂದ ತಕ್ಷಣ, ಅವನ್ ನನ್ನ ಜಾತಿ ವಿರೋಧಿ ಅಂದ ತಕ್ಷಣ ನಾವು ಹಿಂದೂ ಅನ್ನೋದೇ ಮರಿತೀವಿ, ನಾವು ಒಂದು ಅನ್ನೋದು ಮರಿತೀವಿ, ನಮ್ದೆಲ್ಲ ಮರ್ತ್ಬಿಟ್ಟು ಎಣ್ಣೆ ಪಣ್ಣೆ ಕಾಸು ಗೀಸು ಮತ್ತೊಂದು ನಿಶ್ವತ್ತಿಗೆ ಬಲಿಯಾಗ್ತಾ ಇರೋ ಹಿಂದೂಗಳು ನಾವು. ಆದ್ರಿಂದ ತಾನೇ ಈ ಕಾಂಗ್ರೆಸ್ಸಿಗರು ಇಂಥ ಮುಲಾಜಿಲ್ದೆ ಭಯ ಇಲ್ಲದೆ ಈ ಮಟ್ಟಕ್ಕೆ ಮಾಡ್ತಾ ಇರೋದು. ಕನ್ನಡ ಪರ ಮಾತಾಡುವಂತ ಇಂಥ ವಿಚಾರಗಳು ಬಿಟ್ಬಿಟ್ಟು ಎಂತೆಂಥ ವಿಚಾರಗಳನ್ನು ಕನ್ನಡ ಪರ ಚಳುವಳಿಗಳು ಮಾತಾಡ್ತಾರೆ. ಮೊದಲು ಸಾಧ್ಯ ಇದ್ರೆ ಈ ಇಡೀ ರಾಜ್ಯವನ್ನು ಆಕ್ರಮಿಸ್ಕೊಳ್ತಾ ಇರೋದು ತಮಿಳಲ್ಲ, ತೆಲುಗಲ್ಲ, ಹಿಂದಿ ಅಲ್ಲ, ಮಲಯಾಳಿ ಅಲ್ಲ, ಉರ್ದು. ತಾಕತ್ತಿದ್ರೆ ಇದನ್ನ ಸರಿ ಮಾಡ್ರಿ. ಯಾರ್ರೀ ಮಾಡೋರು?